ನಮಸ್ಕಾರ ಗುರು. ಆ, ಏನಿದು ಮದನ ಫಿಲಮಲ್ಲಿ ಬರೋ ಪುಟ್ಟನ್ ಗೆಟಪ್ ಹಾಕೊಂಡಿದ್ದೀರಿ ಅಂತನಾ? ಇದು ಗೆಟಪ್ ಎಲ್ಲ ಇರ್ತದೆ ರೋ ಒರಿಜಿನಲ್ಲು ಹಿಂಗೆ ಆಗ್ಬಿಟ್ಟಿದ್ದೀನಿ ನಾನು. ಇವತ್ತು ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕ್ಬೇಕು ಅಂದ್ಕೊಂಬಿಟ್ಟಿದ್ದೀನಿ. ಆ ಸಾಹಸ ಯಾವುದೋ ಗೂಳಿನ ಹೋಗಿ ಹಿಡಿಯೋದು ಹಂಗೆ ಹಿಂಗೆ ಅಂದ್ಕೊಂಬೇಡಿ, ಒಂದು ಹಾಡು ಅಷ್ಟೇ, ಅದೇ ದೊಡ್ಡ ಸಾಹಸ ನನಗೆ. ಈ ಮುಂಗಾರು ಮಳೆ ಸಾಂಗು ನಾನು ಸುಮಾರು ವರ್ಷದಿಂದ ಕೇಳ್ತಾ ಇದ್ದೀನಿ, ಬಟ್ ನನಗೆ ಅವಾಗೆಲ್ಲ ಏನು ಅನಿಸಿರಲಿಲ್ಲ. ಇವತ್ತು ನಾನು ಕೇಳಿದಾಗ ಅದನ್ನು ನಾನೇ ಹಾಡಬೇಕು ಅಂತ ಅನ್ನಿಸ್ಬಿಡ್ತು. ಅದೇ ಸಾಹಸ ಈಗ. ಆ, ಸರಿ, ಆ ಸಾಂಗ್ನ ನಿಮಗೋಸ್ಕರ ಹಾಡ್ತೀನಿ. ತಪ್ಪಿದ್ರೆ ಕ್ಷಮಿಸಿ, ನನ್ನ ವಾಯ್ಸ್ ಇಷ್ಟ ಆಗಿಲ್ಲ ಅಂದರೆ ಬೈಯೋಕ್ಕೋಗ್ಬೇಡಿ. ಕೇಳ್ ಕೇಳಿಸ್ಕೊಳ್ಳಿ ಈಗ. ಕುಣಿದು ಕುಣಿದು ಬಾರೆ, ಹೊಲಿದು ಹೊಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ. ಬರೀ ಮೇಲ್ ವರ್ಷ ಮಾತ್ರ ಆಡ್ತೀನಿ. ಕಣ್ಣಲ್ಲಿ ನೀ ಕಣ್ಣಿಟ್ಟು ಬರೆ ಸೆಳೆದರೆ ಮಾತಿಲ್ಲ ಕಥೆಯಿಲ್ಲ ಬರೆ ರೋಮಾಂಚನ. ನನಗೆ ಕೆಳಗಾಗ್ತಿಲ್ಲ, ಆದರೂ ನಾನು ಬಿಡಲ್ಲ. ಇನ್ನೂ ಒಂದೇ ಒಂದು ಪ್ಯಾರ ಇದೆ, ಅದನ್ನು ಮಾತ್ರ ಕೇಳಿಸ್ಕೊಂಬಿಡಿ. ಒಲವೇ ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಬಾನು ಹೊಸದಾಗಿದೆ. ಮತ್ತೆ ಲಾಸ್ಟ್ ಇನ್ನೊಂದು ಆಡ್ಕೊಂಬಿಡ್ತೀನಿ. ಕುಣಿದು ಕುಣಿದು ಬಾರೆ, ಹೊಲಿದು ಹೊಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ. ತಪ್ಪೇನಾದರೂ ಆಡಿದರೆ ಕ್ಷಮಿಸ್ಬಿಡಿ, ಆ್ಯಂಡ್ ಇಷ್ಟ ಆಗಲಿಲ್ಲ ಅಂದರೆ <laughs> ಬೈಯಕ್ಕೆ ಹೋಗ್ಬೇಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ತಿಳಿಸಿ.